ರನ್ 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 ಮಾಡು.
Welcome to our very new vlog. ನೀವೆಲ್ಲನೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ. ನಾನೀಗ ಹೊರಗಡೆ ಅಂಗಡಿಗೆ ಬಂದೀನಿ, ಸ್ವಲ್ಪ ಗ್ರೋಸರಿ ಪಿಕ್ ಪಿಕಪ್ ಮಾಡಬೇಕಾಯ್ತು. ಹಾಗೆಯೇ ಸಮರ್ಥ ರೆಡಿ ಆಗ್ತಾ ಇದ್ದಾನೆ, ಅವನ್ನ ಪಾರ್ಕಿಗೆ ಕರ್ಕೊಂಡು ಹೋಗೋಣ. ಯಾಕೆಂದರೆ ಬೆಳಗ್ಗಿಂದ ಮನೇಲಿ ಇದ್ದಿದ್ದು ಅವನಿಗೂ ಬೋರ್ ಆಗ್ಬಿಟ್ಟಿದೆ. ಸೊ ಸಂಜೆ ಆಗಿದೆ, ಅದಕ್ಕೆ ಪಾರ್ಕಿಗೆ ಕರ್ಕೊಂಡು ಹೋಗೋಣ, ಎಂಜಾಯ್ ಮಾಡಲಿ, ಅಲ್ಲೆಲ್ಲ ಆಟ ಆಡಲಿ, ಅವನಿಗೂ ಸ್ವಲ್ಪ ಎಕ್ಸ್ಪೋಸ್ ಸಿಗುತ್ತೆ ಹೊರಗಡೆ ಹೋಗಿ ಆಟ ಆಡಿದ್ರೆ. ಹೇಗಿರೋ ಸಮ್ಮರ್ ಇದೊಂದು ಸ್ವಲ್ಪ ಟೈಮು ಆಟ ಆಡೋಕ್ಕೆ, ಯಾಕೆಂದ್ರೆ ಆಮೇಲೆ ಅಂತೂ ವಿಂಟರ್ ಸ್ವಲ್ಪ ಮನೇಲಿ ಇರಲೇಬೇಕಾಗತ್ತೆ, ಇಷ್ಟ ಇರಲಿ ಇಲ್ದಲ್ಲೇ ಹೋಗಲಿ ಮನೇಲಿ ಇರಲೇಬೇಕಾಗತ್ತೆ. ಹಾಗಾಗಿ ಅವನು ಕರ್ಕೊಂಡೇ ಹೋಗ್ತೆ. ಅವ್ನು ರೆಡಿಯಾಗೋ ಅಷ್ಟರೊಳಗೆ ನಾನು ಹೋಗಿ ತೊಗೊಂಬರ್ತೀನಿ ಅಂದೆ. ಇಲ್ಲ, ಅವ್ನು ಇಲ್ಲೂ ಬಂದು ಅಲ್ಲೂ ಬಂದು ಹಠ ಮಾಡೋಕ್ಕೆ ಜಾಸ್ತಿ ಆಗುತ್ತೆ, ಟೈಮು ಜಾಸ್ತಿ ವೇಸ್ಟ್ ಆಗುತ್ತೆ. ಅದಾಗ್ದಲ್ಲ ಪಾರ್ಕಲ್ಲೇ ಜಾಸ್ತಿ ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು ಅವನ್ನ ರೆಡಿ ಮಾಡೋಕ್ಕೆ ಇಟ್ಟಿದ್ಮೇಲೆ ರೆಡಿ ಆಗ್ತಾ ಇದ್ದಾರೆ. ನಾನು ಅಷ್ಟೊತ್ತಿಗೆ ಇಲ್ಲೆಲ್ಲ ಏನೇನು ಬೇಕೋ ತೊಗೊಂಡ್ಬಿಟ್ಟು ಹೋಗಿ ಅವನ್ನ ಈಗ ಕರ್ಕೊಂಡು ಹೋಗೋದು. ಬಾಯ್. ನಾವೆಷ್ಟು ಹೇಳಿದ್ರು ಏನು ಮಾಡಿದ್ರು ನಮ್ಮ ಮಾತಂತೂ ಕೇಳೋದೇ ಇಲ್ಲ. ಅವ್ನಿಗೆ ಏನು ಬೇಕೋ ಅದನ್ನೇ ಮಾಡ್ತಾನೆ. ಸೊ ಏನೇನೋ ಮಾಡ್ತಾನೆ, ನಮಗಂತೂ ಇಮ್ಯಾಜಿನ್ ಕೂಡ ಇರಲ್ಲ. ಎಲ್ಲೆಲ್ಲಿ ಹೋಗೋ ಹೋಗಿ ಬಚ್ಚಿಟ್ಕೊಂಬಿಡ್ತಾನೆ. ನಾನು ಅದೇ ಹೇಳ್ತಿರ್ತೀನಿ, ಎಲ್ಲರೂ ಮಿಸ್ ಆಗ್ಬಿಡ್ತೀಯ ಕಣೋ, ಹಿಂಗೆ ಮಾಡಿದ್ರೆ ಗೊತ್ತೇ ಆಗಲ್ಲ ಕಣೋ, ಎಲ್ಲ ವಾರ್ಡ್ರೋಬ್ ಒಳಗೆಲ್ಲ ಹೋಗಿ ಬಚ್ಚಿಟ್ಕೊಂಬಿಡ್ತಾನೆ. ಅಪ್ಪ ನೋಡ್ಕೊಳ್ಳೋದೇ ಈಗಂತೂ ಸಖತ್ತು ಕಷ್ಟ ಆಗಿದೆ. ಸಮರ್ಥನ್ ಕರ್ಕೊಂಡು ಪಾರ್ಕ್ ಹೊರಟಿದ್ದೀವಿ.
ಆದ್ರೆ ಇದು ನೋಡಲ್ಲಿ ಎಲ್ಲೆಲ್ಲ ಹೋಗ್ತಾನೆ,
ನಡಿಯೋ ಹತ್ತದೇ ಇಲ್ಲ, ಎಲ್ಲೆಲ್ಲೋ ಬಿಡ್ಬಿಡೋ ಕೊಡೋ. ಅಯ್ಯಪ್ಪ ಭಾಳ ಕಷ್ಟ ಆಗಿದೆ.
ಎತ್ಕೊಂಡು ಹೋಗ್ಬೇಕು.
ಕುತ್ಕೊಳ್ಳ, ಭಾಳ ತರಲೆ ಆಗ್ಬಿಟ್ಟಿದ್ಯಾ ಕಣೋ ನೀನು. ಚಿಕ್ಕವನಾಗಿದ್ದಾಗ ಆರಾಮಾಗಿತ್ತು ನೀನು ನೋಡ್ಕೊಳ್ಳೋದು, ಈಗ ತುಂಬ ಕಷ್ಟ ಆಗ್ಬಿಟ್ಟಿದೆ.
ಇಲ್ಲೆಲ್ಲ ಮರಳು ಬೇರೆ ಮಾಡಿಟ್ಟಿದ್ದಾರೆ.
ಅಯ್ಯೋ
ಹಲೋ, ಯಾರ ಆ ಕಡೆಗೆ ಎಸ್ತಿರೋದು?
ಕೊಡ ಅಮ್ಮಂಗೆ. ಯಾ ಹೇಗಿತ್ತು ಕಂದ ಮಾವಿನಹಣ್ಣು?
ಹ್ಮ್, ಯಮಿ ಅನ್ನು.
ಹ್ಞೂ ಹಂಗಿತ್ತಾ?
ಬಾ ಆಟ ಆಡುವಂತೆ.
Run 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 run.
ಅಲ್ಲಿ ರನ್ ರನ್, ದೊಡ್ಡ ಫೀಲ್ಡ್ ರನ್ ರನ್ ಈಗ.
Samartha bye. ನಿಂತ್ಕೊಳ್ಳೋ. ಮೇಗ ಸ್ಪ್ಲ್ಯಾಶ್ ಪ್ಯಾಡ್ ಇದೆ. ಬಟ್ಟೆ ಇದೆಯಾ ಒಂದು?
ಏಯ್ ಹತ್ತು ಹತ್ತು ಬಾ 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 ಬಾ. ವಾವ್ ಕಂದ.
ಪ್ರಶಾಂತ್ ಸ್ಲೈಡ್ ಹತ್ರ
ಹಾ ಬಾ ಬಾ ಬಾ.
ಕುಚಿ ಕಂದ ಬಿಡ್ಲಾ?
ಹಾ ಬಿಡು ಬಿಡು.
ಹುಷಾರು, ಏನಾಗಲ್ಲ ಬಿಡು.
ಹಾ ಬಿಡು. ಹಾ ಬಾ.
ಬಿಡು ಕಂದ, ಏನಾಗಲ್ಲ ಬಿಡು.
It's okay, it's okay, just slide ಮಾಡು. ನೋ ಲಾಸ್ಟ್ ಜೊಯ್.
ನೋ ಅಲ್ಲ, ಸ್ಲೈಡ್
ವಾವ್.
ಮಾಡ್ತೀಯಾ? ಇದ್ರ ಮೇಲೆ ಕುಚ್ಚ,
ಏ ಸೈಕಲ್ ಬರ್ತಿದೆ, ಹುಷಾರು.
ಇದ್ರ ಮೇಲೆ ಹತ್ತು ಬಾ, ಹತ್ತು ಹತ್ತು ಹತ್ತು.
ಇಟ್ಕೋ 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 ಇಟ್ಕೋ. ಮುಂದೆನೆ ಅನ್ನ, ನಿಧಾನ ನಿಧಾನ. ಹಾ ಬಿಡು ಬಿಡು, ಅವ್ನು ಮಾಡ್ಲಿ. ಹ್ಞೂ ಮಾಡು, ನಿಧಾನಕ್ಕೆ ಮಾಡು ಅಷ್ಟು. ಚೆನ್ನಾಗಿದೆ ಕಂದ. ವಾ ಎಲ್ಲದಕ್ಕೂ ಮೂತಿ ಮಾಡ್ಕೊಂಡಿದ್ಯಲ್ಲ.
ಆದ್ರೆ ಇದ್ವೆಲ್ಲ
ಒದ್ದಾದ್ರೆ ಎತ್ಕೊಂಡು ಹೋಗ್ಬೇಕಷ್ಟೆ ಮನೆಗೆ.
ಕಂದ ಬೇಡ ಕಂದ.
ಬಿಡು ನೋಡೋಣ, ಅಮ್ಮ ಒದ್ದಾದ್ರೆ ಮನೆ ಕರ್ಕೊಂಡು ಹೋಗೋಣ ಅಷ್ಟೆ. ಹೋಗಲ್ಲ ಅವನು, ಓಡ್ ಬರ್ತಾನೆ ಅವನು. ನೀರು ಬರ್ತಿದೆ ಕಂದ, ಹೋಗು ಪರವಾಗಿಲ್ಲ. ರನ್ ನಿಧಾನಕ್ಕೆ ಹೋಗು, ಹೋಗು ಬರ್ತೀನಿ ಹೋಗು. ನಾನು ಹೋಗ್ಬಿಟ್ ಬಾ. ಯೋಚನೆ ಮಾಡ್ತೀನಿ.
ಹೋಗಲ್ಲ ಅವನು ನೀರತ್ರ.
ಹೋಗು ಕಂದ, ಆಟಾಡೋಗು. ಹಿಡ್ಕೋ ಇದು.
ಪದ ಮಾಡದ್ಯಾ?
ಚೂವ ಇಲ್ಲ, ಅಳ್ತಾನೆ ಅಂತ ಮಾಡ್ಬೇಕಿತ್ತ. ಬೇಕಾದ್ರೆ ಹೋಗ್ತಾ ಮಾಡೋಣ, ಅಟ್ಲೀಸ್ಟ್ ಒದ್ದಾರು ಮನೆಗೆ ಹೋಗ್ಬೋದು.
ಹ್ಮ್ ಹ್ಮ್
ಹೋಗ್ತೀಯಾ? ಹೋಗ್ತಾನೆ.
ನಿಂತೋಯ್ತು. ಅದು ಸ್ವಲ್ಪ ಹೊತ್ತು ಬರುತ್ತೆ, ಸ್ವಲ್ಪ ಹೊತ್ತು ನಿಲ್ಲಿಸ್ತಾರೆ.
ಹೌದಾ?
ಹಾ
ಇಲ್ಲಿ ಒತ್ತಬೇಕೇನೋ ಅಥವಾ ಬಟನ್
ಇಲ್ಲ ಇಲ್ಲ, ಅದು ಬರುತ್ತೆ.
ನಡಿ, ಇಲ್ಲಿ ಫೀಲ್ಡಲ್ಲಿ ಓಡ್ಲಿ ಅವನು.
ಬಾ ಕಂದ, ನೀನು ಆಟ ಆಡಲ್ಲ ಅಂದ್ರೆ.
Run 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 run. ನಮಗೂ ಸ್ಟೆಪ್ಸ್ ಆಗಬೇಕು. Run run run.
Run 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 run.
ಬಂದೆ ಸಮರ್ಥ. ಓಜು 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 ಓಡು ಓಡು. ಮೇಘ, ಏನಾದ್ರು ಮಂಡಕ್ಕಿ ಪುರಿ ಒಗ್ಗರಣೆ ತಂದಿರಿ, ಇಲ್ಲೇ ತಿನ್ಬೋದಾಗಿತ್ತು.
ನೆಕ್ಸ್ಟ್ ಟೈಮ್ ಇಂದ ಗೊತ್ತಾಯ್ತಲ್ಲ.
ಅಲ್ಲೋಗ್ಬೇಡ ಕಂದ, ಏಟಾಗತ್ ಬಿದ್ರೆ. ಹುಲ್ ಮೇಲೆ ಓಡ್ಬಾ.
ಅಲ್ಲಿ ಬೇಡ, ಈ ಕಡೆ ಬಾ ನೋಡಿ, ಈ ಕಡೆ ರನ್ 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 ಸಮರ್ಥ.
ಏ ಬೇಡ,
ಕೇಳಿಸ್ಕೊತಾನೆ ಇಲ್ಲ. ಬಾ ಇಲ್ಲಿ.
It's okay ಬಾ. Run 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 run. ಅಮ್ಮನ ಹಿಡ್ಕೋ. ಓಡು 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 ಓಡು. ತಗೋಬಾ. ಸುಸ್ತಾಯ್ತು.
ಸುಸ್ತಾಯ್ತು.
ಆಯ್ ಕೂತ್ಕೊತ್ತು.
ಹ್ಮ್ ಗಾಡಿ ಕುತ್ಕೊತ.
ಆಯಪ್ಪ,
ಅಬ್ಬಾ.
ಹುಲ್ ಕೀಳ್ಬಾರ್ದು ಕಂದ. ನೋಡು, ಎಲ್ಲ ಹುಲ್ಲಲ್ಲ.
ಹಲೋ.
ಚೆನ್ನಾಗಿದ್ಯಾ ಕಂದ? ನಿಧಾನ ನಿಧಾನಕ್ಕೆ ತಗೋ.
ಅದೇ ಹಾಕದು ಹ್ಯಾಂಡ್.
ಏಯ್ ಬೇಡ ಬೇಡ, ತಲೆ ಇದಾಗ ಸುತ್ತುತ್ತೆ ಮೇಘ. ಬೇಡ ಮೇಘ, ಕೈ ಇಟ್ಕೊಂಡಿರೋ.
ಏನೂ ಆಗಲ್ಲ ಇದು, ಬಿದ್ರು ಸ್ಪಾಂಜ್ ಕೆಳಗಡೆ ಇದು.
ಹ್ಮ್ ಗುಡ್ ಬಾಯ್. ಹತ್ತದ್ನಲ್ಲ, ಹತ್ತು ಆಗತ್ತ, ಹತ್ತು. It's okay, ಹತ್ತು ಕಂದ. ಗುಡ್ ಬಾಯ್. ವಾ, ಏ ಇಟ್ಕೋಬೇಕೀಗ ಅವ್ನ ಆ ಕಡೆ ಹೋದ. ಮೇಘ ಮೇಘ, ಏಯ್
ಹೋಗ್ಲಿ, let him go ನಾ, I am here.
ಹಾ, ಈ ಕಡೆ ಬರ್ತೀಯಾ ಸ್ಲೈಡು? ಬಾ ಇಳಿ ಜರಬಂಡೆ ಬಾ. ಏ ಬಾರ, ಏ ಬಾರ, ಆಡ್ ಬಾ. ಏ ಜರ್ಬಂಡೆ ಆಡೋದ್ ಬಿಟ್ಟ. ಬಾ, ಬೇಡ ಅಂದ್ರೇನಿಲ್ಲ, ಬಾ, ಆಟ ಆಡ್ಬೇಕು ನೀನು. ಜಾಯ್.
ಬಿಡ ಬಿಡ.
ಕಳ್ಸಲ್ಲಿ, ಕಳ್ಸು ಕಳ್ಸು. ವಾವ್, ಹೋಗು ಕಂದ, ಹೋಗು.
ಬಿಸಿ ಮುಟ್ಟು
ಒಂಚೂರು ದೊಡ್ಡದಕ್ಕೆ ಬೇಕಾದ್ರೆ ಕರ್ಕೊಂಡು ಹೋಗು. Run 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 run.
ಮುಟ್ಟು.
ಹೋಗು ಮುಂದೆ. ಹಿಡ್ಕೊ ಬಿಡು, ನಡಿ ಕಂದ ಮುಂದೆ,
ಹೊಟ್ಟೋಗುತ್ತದು.
ಬೇಗ ಹೋಗು.
ಹೋಗು ಹೋಗು.
ಏ
ಹಾ ಹೋಗು ಹೋಗು.
ಹೋಗು ಹೋಗು.
ಅದೊಂದು ಚಡ್ಡಿ ತರ್ಬೇಕು, ಒಂದು ಸ್ವಿಮ್ಮಿಂಗ್ ಚಡ್ಡಿ.
ಅದೇ ಇತ್ತು ಬೇಡ ಅಂತ ಸುಮ್ಮನೆ ಬಂದ್ವಲ್ಲ ನಾವು ಜೋ ಫ್ರೆಶ್ ಅಲ್ಲಿ.
ಇದೇ ಇವಂದು.
ಇದೆಯಾ?
ಹಾ ಇದೆ.
ಆ ಬಟನ್ ಒತ್ಬೇಕು ಅವನಿಗೆ.
ಒತ್ತು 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 ಒತ್ತು.
ಎಲ್ಲ ಬೇರೆ ಕಡೆ ಬಂತು ಇಲ್ಲಿ. ಏ ನಮ್ಗೆ ಆಮೇಲೆ ಎಲ್ಲ ಹೊಡೆದ.
ಇಲ್ಲೆಲ್ಲ ಒತ್ತು ಬಿಟ್ಟ.
ಇಲ್ಲಿ ಮುಟ್ಬ ನೀರು.
ಕಂದ ಇಲ್ಲಿ ನೋಡಿ.
ಅಮ್ಮ ಹೆಂಗ್ ಮಾಡ್ತೀಯ ನೋಡು. ಆಟ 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 ಆಟ.
ಅವನ್ನ ಸ್ವಲ್ಪ ಇಲ್ಲಿ ಕರ್ಕೊಂಬರ್ಬೇಕು ಪ್ರಶಾಂತ್, ನೀರಲ್ಲಿ ಆಟ ಆಡಕ್ಕೆ.
ಎವ್ರಿ ವೀಕ್ ಕರ್ಕೊಂಬರೋಣ ಬಿಡು.
ನಿನ್ನೆ ಚಡ್ಡಿ ಹಾಕಿಸ್ಕೊಂಡು ಕರ್ಕೊಂಬರ್ಬೇಕು.
It's okay, ಒದ್ದಾರ ಆಗ್ಲಿ ಬಿಡಿ ಇವತ್ತು, ಹಂಗೆ ಕರ್ಕೊಂಡು ಹೋಗೋಣ. ತಣ್ಣಗಿದೆ ನೀರು. ಅಲ್ಲಿ ದೊಡ್ಡದು ಮುಟ್ಟೋಗು.
ನೋಡಿ, ಬಿಗ್ ಬಿಗ್ ಮುಟ್ಟ, ಬಿಗ್ ಬಿಗ್. ಇಲ್ಲಿ ಬಾ ನೋಡಲಿ,
ಇಲ್ಲಿ ಇಲ್ಲಿ
ನೋಡಿಲ್ಲ, ಇಲ್ಲಿ ಬಾ ನೋಡಿ ಬಾ. ವಾವ್, ಏನಾಗಲ್ಲಪ್ಪ,
ಹ್ಮ್ ಗುಡ್ ಜಾಬ್.
ಏನಾಗಲ್ಲ ಆಟ.
ಸಾಕಾ ಸಾಕಾ?
ಸಾಕ ಹೋಣ
ಯಾವ್ದ್ರಲ್ಲಿ ಆಡ್ತೀಯ? ಅದ್ರಲ್ಲೇ ಆಡ್ತೀಯ?
ಅದ್ರ ಆಡ್ತೀಯ?
ಹ್ಞೂ ಬಾ ಬಾ.
ಬಾ, ಇಲ್ಲೇ ಇದೆ ನೋಡು.
ಹ್ಞೂ ಇಲ್ಲಿ. ಉಪ್ಸ್, ನಂದೇ ಒದ್ದೆ ಆಗೋಯ್ತು. ಕಳ್ಸು ಮೇಘ ನನ್ನ ಕಡೆಗೆ.
ಅಲ್ಲ, ಡಾಡ ಹತ್ರ ರನ್ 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 ಮಾಡು.
ಬಾ ಬಾ ಇಲ್ಲಿ, ನಿನ್ ಕಳ್ಸ ಆ ಕಡೆಯಿಂದ. ಮೇಘ ಆ ಕಡೆಯಿಂದ ಕಳ್ಸು.
ನೋಡಲ್ಲಿ ಡಾಡ ಹತ್ರ ರನ್ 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 ಮಾಡು.
ಬಾ.
ಓಕೆ ಓ
ಸಮರ್ಥ ಒದ್ದೆ ಆದ ಪ್ರಯುಕ್ತ ವಾಪಸ್ ಮನೆಗೆ ಹೊರಟಿದ್ದೇವೆ. ಏನಂತೀರ ಕಂದ? ಒದ್ದೆ ಯಾಕೋ ಮಾಡ್ಕೊಂಡೆ? ಹ್ಞೂ, ಮತ್ತೆ ಅಲ್ಲಿಗೆ ಹೋಗ್ಬೇಕಂತ ಅವನು. ಹೋಣ ಮನೆಗೆ?
ಬಾ.
ಏನ್ ಮೇಘ, ಪುಟ್ಟ ಮಗುವಿಂದ ಪ್ರೆಗ್ನೆಂಟಿಂದ ಆಯ್ತು, ಪುಟ್ಟ ಮಗು ಆಯ್ತು, ಕೊನೆಗೆ
ದೊಡ್ಡ ಪಾಪು ಆಗೋಗಿದೆ ಇದು.
ದೊಡ್ಡ ಪಾಪನ್ ಕರ್ಕೊಂಡು ಫೈರ್ ವರ್ಕ್ಸ್ಗೆ ಬಂದ್ಬಿಟ್ಟೆ.
ಎಸ್ ಕಂದ, ನೀನ್ ನನ್ನ ಹೊಟ್ಟೆ ಒಳಗಡೆ ಇದ್ದಾಗಿಂದಾನು ಪ್ರತಿ ಸತಿ ಫೈರ್ ವರ್ಕ್ಸ್ ಆದಾಗ ಬರ್ತೀವಿ ಕಂದ.
ಸೇಮ್ ಜಾಗಕ್ಕೆ.
ಸೇಮ್ ಜಾಗಕ್ಕೆ. ಎಷ್ಟು ಚೆನ್ನಾಗಿರುತ್ತೆ. ನೀನ್ ನೋಡಿದ್ಯಲ್ವಾ? ನೀನ್ ಪುಟ್ಟ ಪಾಪು ಇದ್ದಾಗ ಬಂದಿದ್ದೆ, ಜ್ಞಾಪಕ ಇದ್ಯಾ ಹೋದ ವರ್ಷ? ಈ ಸತಿ ಗೊತ್ತಾಗುತ್ತೆ ಬಿಡು.
ಹ್ಮ್
ಒಂಚೂರು ಅಟ್ಲೀಸ್ಟ್ ಹೂ ವಾವ್ ಅಂತ ಆದ್ರೂ ಹೇಳ್ಬೋದಲ್ಲ ಕಂದ?
ಹ್ಮ್ ವಾವ್, ರೆಡಿ ಇದೆಯಾ?
ವಾವ್ ಹೇಳ ಡ್ಯಾಡಂಗೆ, ನಾನ್ ರೆಡಿ ಅನ್ನು.
ರೆಡಿನಾ? ರೆಡಿ ಇದ್ರೆ ಹೇಳು. ಹಾಂ, ವಾವ್ ವಾವ್.
ವಾವ್.
ಅಲ್ಲಿ ಕ್ರ್ಯಾಕರ್ಸ್ ಹೊಡೆದಾಗ ವಾವ್ ಅನ್ಬೇಕು, ಈಗಲ್ಲ.
ಹ್ಮ್ ಓಕೆ ಓಕೆ.
ಓಕೆ ಡಾ.
ಇವನಿಗೆ ಈಗ ಹೇಳಿದ್ರೆ ಅರ್ಥ ಆಗ್ದಲೇ ಇರೋ ಏಜು. ಸೊ ಹಾಗಾಗಿ ಅವನ್ನ ಆದಷ್ಟು ಹೊರಗಡೆ ಎಷ್ಟು ಬೇಕೋ ಅಷ್ಟು ಟೈಮ್ ಸ್ಪೆಂಡ್ ಮಾಡಲಿ ಹೊರಗಡೆ. ಸೊ that ಮನೇಲಿ ಬಂದ ತಕ್ಷಣ ಆದಷ್ಟು ನಿದ್ದೆ ಮಾಡಲಿ ಅಂತಲೇ ಎಲ್ಲೆಲ್ಲಾಗುತ್ತೋ ಸಮ್ಮರಲ್ಲಿ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾಯಿದ್ವಿ. ಸೊ ಪಾರ್ಕಿಂದ ಬಂದಮೇಲೆ ಇವತ್ತು ಫೈರ್ ವರ್ಕ್ಸ್ ಇತ್ತು ಹೊರಗಡೆ. ಸೊ ಅದಕ್ಕೆ ಫೈರ್ ವರ್ಕ್ಸ್ ನೋಡೋಣ, ಹಂಗೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅವನಿಗೆ ಅಂತ ಹೇಳ್ಬಿಟ್ಟು ನೈಟ್ ಅವನ್ನ ಫೈರ್ ವರ್ಕ್ಸ್ ಕರ್ಕೊಂಡು ಹೋಗಿದ್ವಿ. ಸೊ ಇಲ್ಲಿಂದ ಸೀದಾ ಅಟ್ಲೀಸ್ಟ್ ಮನೆಗೆ ಹೋದ್ಮೇಲೆ ಅವ್ನು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು, ಯಾವ ಥರದ ಯೋಚನೆ ಕೂಡ ಇರಲ್ಲ. ಯಾಕೆಂದರೆ ಎನರ್ಜಿ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಮನೇಲಿ ಹಠ, ಸಿಟ್ಟು, ಆಮೇಲೆ ಏನೇನೋ ತರಲೆಗಳು. ಅದಕ್ಕಿಂತ ಅಟ್ಲೀಸ್ಟ್ ಹೊರಗಡೆ ಕರ್ಕೊಂಡೋಗಿ ಅವನು ಎಂಜಾಯ್ ಮಾಡಲಿ, ನಾವು ಅವನ ಜೊತೆ ಎಷ್ಟು ಬೇಕೋ ಆಟ ಆಡ್ಬೋದು. ಹೊರಗಡೆ ಹೆಂಗೆ ಬೇಕಾದ್ರೂ ಆಟ ಆಡ್ತಿರಲಿ, ಸೊ that ಅಲ್ಲಿ ನೋಡ್ಕೊಳ್ಳೋದು ಸುಲಭ ಆಗುತ್ತೆ. ಮನೇಲಿ ಏನೇನೋ ತರಲೆಗಳು, ಏನೇನೋ ಐಟಮ್ಸ್ಗಳಿರುತ್ತೆ, ಯಾವುದ್ಯಾವುದೋ ತೊಗೋತಾನೆ. ಸೊ ಎಷ್ಟು ಮೈಲ ಕಣ್ಣಾಗಿರಬೇಕು. ಇಬ್ಬರಲ್ಲಿ ಒಬ್ಬರಂತೂ ಅವನ ಜೊತೇಲಿ ಯಾವಾಗಲೂ ಇರ್ತೀವಿ, ಯಾವುದೇ ಕಾರಣಕ್ಕೂ ಅವನೊಬ್ಬನೇ ಅಂತೂ ಬಿಡಲ್ಲ.
ಯಾಕೆಂದರೆ ಅವನು ಯಾವ ಕ್ಷಣ ಏನು ಮಾಡ್ತಾನೆ ಅಂತಲೇ ಗೊತ್ತಿರಲ್ಲ. ಹಾಗಾಗಂತೂ ಇಬ್ಬರಲ್ಲಿ ಒಬ್ಬರು ಜೊತೆಗೆ ಇದ್ದೇ ಇರ್ತೀವಿ. ಸೊ ಅವನ್ನ ಅಟ್ಲೀಸ್ಟ್ ಒಬ್ರ ಜೊತೆಗಿದ್ದು ಏನೇ ಮಾಡ್ತಿದ್ರು ಓಕೆ ಇದ್ದೀನಿ ಮಾಡ್ತಿದ್ದಾನೆ ಅಂತನಾದ್ರು ಗೊತ್ತಿರುತ್ತೆ. ಸೊ ಈಗ ಫೈರ್ ವರ್ಕ್ಸಿಗೆ ಬಂದಿದೆ. ಇದೇನು ಜಾಸ್ತಿ ಹೊತ್ತಿರಲ್ಲ, ಒಂದು ಟೆನ್ ಮಿನಿಟ್ಸ್ ಇರುತ್ತೆ. ಸೊ ಎಲ್ಲ ಸ್ಪೆಷಲ್ ಅಕೇಶನ್ಸ್ಗೂ ಸಮ್ಮರಲ್ಲಿ ಫೈರ್ ವರ್ಕ್ಸ್ ಇರುತ್ತೆ. ಆ್ಯಂಡ್ ನಯಾಗ್ರಾ ಫಾಲ್ಸಲ್ಲಿ ಸಮ್ಮರಲ್ಲಿ ಎವ್ರಿ ನೈಟ್ ಕೂಡ ಸೊ ಫೈರ್ ವರ್ಕ್ಸ್ ಇರುತ್ತೆ. ಸೊ ನಾವೇನು ನಯಾಗ್ರಾಗೆ ಈಗ ಹೋಗಿಲ್ವಲ್ಲ, ಹಾಗಾಗಿ ಇಲ್ಲೇ ಫೈರ್ ವರ್ಕ್ಸ್ ನಡೀತಾಯಿತ್ತು. ಹಾಗೆ ಹಂಗೆ ಎಂಜಾಯ್ ಮಾಡ್ದಂಗೆ ಆಗುತ್ತೆ, ನಾವು ಅವನ ಜೊ ಹೆಸ್ರು ಹೇಳ್ಕೊಂಡು ಅಂತೇಳಿ ಬಂದಿದ್ವಿ. ಊಟ ಮಾಡ್ಕೊಂಡು ಆಲ್ರೆಡಿ ಊಟ ಮುಗಿಸ್ಕೊಂಡು ಬಂದಿದ್ವಿ. ಸೊ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ನಾವು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್.